Hi friends, welcome back to Asha's Plants and Flowers YouTube channel. ಯಾರ್ಯಾರ ಒಂದು ಪ್ರದೇಶದಲ್ಲಿ ಮಳೆ ಆಗ್ತಾ ಇದೆ ಅವರೆಲ್ಲರೂ ನನಗೆ ಫಸ್ಟ್ ಕಮೆಂಟ್ ಮಾಡಿ. ಈ ವಿಡಿಯೋ ಅದರ ಬಗ್ಗೆನೇ, ಅದ್ರ ಜೊತೆಗೆ ಕೆಲವೊಂದು ಇಂಪಾರ್ಟೆಂಟ್ ವಿಷಯಗಳನ್ನು ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ ಆಗಿದ್ರೆ ವಿಡಿಯೋ ಶುರು ಮಾಡೋಣ. ಸುಮಾರು ದಿನಗಳಿಂದ ಮಳೆ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ. ಇದರಿಂದ ಗಿಡಗಳಲ್ಲಿ ಕೆಲವೊಂದು ಪಾಸಿಟಿವ್ ರಿಸಲ್ಟ್ ಕಾಣಿಸ್ತಾ ಇದೆ, ಕೆಲವೊಂದು ನೆಗೆಟಿವ್ ರಿಸಲ್ಟ್ ಕಾಣಿಸ್ತಾ ಇದೆ. ಅದೇನು ಅಂತಂದರೆ, ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಗಿಡಗಳು ಚೆನ್ನಾಗಿ ಚಿಗುರ್ತಾ ಇದೆ, ಹೂಗಳು ಚೆನ್ನಾಗಿ ಬರ್ತಾ ಇದೆ. ಜೊತೆಗೆ ಕೆಲವೊಂದು ಈ ಸೆಕ್ಯುಲೆಂಟ್ಸ್ ಇರ್ತಾವಲ್ಲ, ಈ ಕ್ಯಾಲಂಚು ಆಗಿರ್ಬೋದು ಅಥವಾ ಸೇವಂತಿಗೆ ಗಿಡ ಆಗಿರ್ಬೋದು, ಇವೆಲ್ಲ ತುಂಬಾ ಮಳೆ ಇರೋದ್ರಿಂದ ಹಾಳಾಗ್ತಾನೂ ಇದೆ. ಜೊತೆಗೆ ಮಳೆಯಲ್ಲಿ ನೈಟ್ರೋಜನ್ ಏನೋ ಇರುತ್ತೆ, ಆದರೆ ಓವರ್ ವಾಟ್ರಿಂಗ್ ಅಥವಾ ಈ ಅತಿಯಾದ ಮಳೆಯಿಂದ ಏನಾಗುತ್ತೆ, ಗಿಡದಲ್ಲಿ ಮೊಗ್ಗುಗಳು ಕೂಡ ಉದುರೋದಕ್ಕೆ ಶುರುವಾಗುತ್ತೆ. ಆದರೆ ನೋಡಿ, ನನ್ನ ಒಂದು ರೇನ್ ಲಿಲ್ಲೀಸ್ ತುಂಬಾ ಹೆವಿ ಫ್ಲವರಿಂಗ್ ಮಾಡ್ತಾ ಇದೆ. ಎಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲಿಂದ ಎಲ್ಲ ಕಡೆಯಿಂದ ಮೊಗ್ಗುಗಳು ಬೇರೆ ಕಡೆ ಬಲ್ಬ್ಸ್ನಿಂದ ಹೊರಗಡೆ ಬರ್ತಾ ಇದೆ. ಇದೊಂದು ಖುಷಿ ವಿಚಾರ. ನೀವು ಕೂಡ ಇವಾಗ ಬಲ್ಬ್ಸನ್ನು ಆನ್ಲೈನ್ ಅಥವಾ ನಿಮ್ಮ ಲೋಕಲ್ ನರ್ಸರಿಗಳಲ್ಲಿ ಸಿಕ್ಕರೆ ತಂದು ನೆಡಿ. ಇದರಿಂದ ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಹೆವಿ ಫ್ಲವರಿಂಗ್ ಆಗುತ್ತೆ. ಸಡನ್ನಾಗಿ ವಾತಾವರಣದಲ್ಲಿ ಚೇಂಜಸ್ ಆಗಿರೋದ್ರಿಂದ, ಕೋಲ್ಡ್ ಇರೋದ್ರಿಂದ ಗಿಡದಲ್ಲಿ ಏನಾಗುತ್ತೆ ಅಂತಂದರೆ, ಈ ಹೆವಿ ಮಳೆಯಿಂದ, ಅತಿಯಾದ ಮಳೆಯಿಂದ ಮೊಗ್ಗುಗಳು ಉದುರೋದಕ್ಕೆ ಶುರುವಾಗುತ್ತೆ ಅಥವಾ ಎಲೆಗಳು ಕೂಡ ಹಳದಿ ಆಗೋದಕ್ಕೆ ಶುರುವಾಗುತ್ತೆ. ಜೊತೆಗೆ ಗಿಡದಲ್ಲಿ ವೀಡ್ಸ್ ಅಂತಂದರೆ ಕಸ ಕೂಡ ತುಂಬಾ ಫಾಸ್ಟಾಗಿ ಬೆಳೆಯೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನೀವು ಮೊದಲನೇದಾಗಿ ಏನು ಮಾಡಬೇಕು, ಮಣ್ಣಿನಲ್ಲಿ ಅಥವಾ ಪಾಟ್ನಲ್ಲಿ ಏನಾದರೂ ತುಂಬಾ ಕಸ ಕಡ್ಡಿ ಬೆಳೀತಾ ಇದ್ದರೆ ಅದನ್ನು ಇಮಿಡಿಯೇಟ್ ತಕ್ಷಣ ರಿಮೂವ್ ಮಾಡಿ. ಯಾಕಂತಂದರೆ ಮಳೆಯಲ್ಲಿ ತುಂಬಾ ಈ ಒಂದು ಕಸ ಕಡ್ಡಿ ಬೆಳೆಯೋದ್ರಿಂದ ಗಿಡ ತನ್ನ ನ್ಯೂಟ್ರಿಯೆಂಟ್ಸನ್ನು ಚೆನ್ನಾಗಿ ಪಡ್ಕೊಳ್ಳೋ ಬದಲಾಗಿ ಈ ಒಂದು ಕಸ ಕಡ್ಡಿನ ಏನಾಗುತ್ತೆ ಅದನ್ನು ಕಲೆಕ್ಟ್ ಮಾಡ್ತಾ ಅಂತಂದರೆ ತಾವು ಇಂಟೇಕ್ ಮಾಡ್ಕೊಳ್ಳೋತಾ ಹೋಗುತ್ತೆ. ಇದರಿಂದ ಗಿಡದ ಒಂದು ಗ್ರೋತ್ ಕೂಡ ಕೆಲವೊಮ್ಮೆ ನಿಂತು ಹೋಗುವಂಥ ಸಾಧ್ಯತೆ ಇರುತ್ತೆ. ನೋಡಿ, ನಾನಿವತ್ತು ಹಾರ್ವೆಸ್ಟ್ ಮಾಡಿರುವಂಥ ಹೂಗಳು ಎಷ್ಟೊಂದು ಬಂದಿದೆ. ಇನ್ನೂ ಹಲವಾರು ಹೂಗಳಿದೆ, ನಾನು ಇನ್ನೂ ಅದರಿಂದ ತೆಗೆದಿಲ್ಲ. ಆನಂತರ ಇದು ನೋಡಿ, ಮೀಶೋನಿಂದ ತರಿಸಿರುವಂಥ ಈ ಬಾಲ್ಸಮ್ ಅಂತಂದರೆ ಗೌರಿ ಹೂವಿನ ಗಿಡಗಳು, ಜೊತೆಗೆ ಮಲ್ಲಿಗೆ ಕೂಡ ತುಂಬ ಚೆನ್ನಾಗಿ ಫ್ಲವರಿಂಗ್ ಮಾಡ್ತಾ ಇದೆ. ಇದಿಷ್ಟು ನಾನಿವತ್ತು ಮಾಡಿರುವಂಥ ಹೂವಿನ ಹಾರ್ವೆಸ್ಟ್. ಆನಂತರ ನಿಮ್ಮ ಕಡೆ ಏನಾದರೂ ಮಳೆ ಆಗ್ತಾಯಿದ್ರೆ ಯಾವುದೇ ರೀತಿಯ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋದಕ್ಕೆ ಹೋಗಬೇಡಿ. ಇದರಿಂದ ಗಿಡಗಳಿಗೆ ಯಾವುದೇ ಒಂದು ಉಪಯೋಗ ಇಲ್ಲ. ಯಾಕಂತಂದರೆ ಆಲ್ರೆಡಿ ಮಳೆ ನೀರಿನಲ್ಲಿ ಗಿಡಗಳಿಗೆ ಎಲ್ಲ ರೀತಿಯ ಒಂದು ಪೋಷಕಾಂಶ ಸಿಗ್ತಾ ಇರುತ್ತೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಗಿಡಗಳು ತುಂಬಾ ಸ್ಟ್ರೆಸ್ಗೆ ಒಳಗಾಗುತ್ತೆ. ಸಡನ್ನಾಗಿ ವೆದರ್ ಚೇಂಜ್ ಆಗಿರೋದ್ರಿಂದ ಕೆಲವು ಗಿಡಗಳು ಗ್ರೋತ್ ಪಡ್ಕೊಳ್ತಾ ಇದ್ದರೆ ಕೆಲವೊಂದು ಗಿಡಗಳು ಸ್ಟ್ರೆಸ್ಗೆ ಒಳಗಾಗುತ್ತೆ. ಇದು ನೋಡಿ, ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ದಾಸವಾಳ. ಇದರ ಒಂದು ಮದರ್ ಪ್ಲಾಂಟ್ ಕೂಡ ನೀವು ಹಿಂದಿನ ವಿಡಿಯೋನಲ್ಲಿ ನೋಡಿರ್ಬೋದು. ಆ ನಂತರ ನೋಡಿ, ಈ ರೀತಿ ನೀವೇನಾದರೂ ಪ್ಲೇಟ್ಸನ್ನು ಇಟ್ಟಿದ್ರೆ ಪಾಟ್ನ ಕೆಳಗಡೆ ಬಿಸಿ ಬೇಸಿಗೆ ತುಂಬಾ ಇದೆ ಅಂತ ಇವನ್ನ ಇಮ್ಮಿಡಿಯೇಟ್ ಅಂತಂದರೆ ತಕ್ಷಣ ರಿಮೂವ್ ಮಾಡಿ.
ಇಲ್ಲ ಅಂತಂದರೆ ಇದರಲ್ಲಿ ನೀರು ಈ ರೀತಿ ಸ್ಟೋರ್ ಆಗ್ತಾ ಹೋಗುತ್ತೆ. ಇದರಿಂದ ರೂಟ್ ರಾಟ್ ಅಂತಂದರೆ ಬೇರುಗಳು ಕೊಳೆಯೋದಕ್ಕೆ ಶುರುವಾಗುತ್ತೆ, ಗಿಡದಲ್ಲಿ ಓವರ್ ವಾಟರಿಂಗ್ ಆಗುತ್ತೆ, ಏರಿಯೇಷನ್ ಚೆನ್ನಾಗಾಗಲ್ಲ, ಗಿಡ ಏನಾಗುತ್ತೆ ಸತ್ತೋಗುತ್ತೆ, ಒಣಗ್ತಾ ಹೋಗುತ್ತೆ. ಹಾಗಾಗಿ ಏನು ಮಾಡಿ, ಈ ರೀತಿ ಪ್ಲೇಟ್ಸ್ ಅಥವಾ ಒಂದು ಡ್ರೈನೇಜ್ ಹೋಲ್ ಕವರ್ ಮಾಡೋದಕ್ಕೆ ನೀರು ಅದರಲ್ಲಿ ಒಣಗಬಾರ್ದು ಅಂತ ನೀವೇನಾದರೂ ಇಟ್ಟಿದ್ರೆ ಅವುಗಳನ್ನು ತೆಗೆದಾಕ್ಬಿಡಿ. ಆ ನಂತರ ಸ್ವಲ್ಪ ದಿನಗಳ ನಂತರ ಮಳೆ ಹೋದ ನಂತರ ನೀವೇನು ಮಾಡ್ಬೋದು, ಮತ್ತೆ ಆ ಒಂದು ಪ್ಲೇಟ್ಸನ್ನು ಪಾಟ್ ಕೆಳಗಡೆ ಇಟ್ಕೊಳ್ಬೋದು. ಆಮೇಲೆ ಇವಾಗ ನೀವೇನಾದರೂ ಗಿಡಗಳನ್ನು ರೀಪಾಟ್ ಮಾಡಬೇಕು, ಕಟಿಂಗ್ಸನ್ನು ಬೆಳೆಸಬೇಕು ಅಂತ ಇದ್ದರೆ ಖಂಡಿತ ಬೆಳೆಸಿ. ಇವಾಗ ತುಂಬ ಚೆನ್ನಾಗಿ ಕಟಿಂಗ್ ಬೆಳೆಯುತ್ತೆ ಹಾಗೂ ಗಿಡಗಳು ರೀಪಾಟ್ ಶಾಕ್ ಕೂಡ ಆಗಲ್ಲ. ಮೊನ್ನೆ ಸಪ್ತಮಿ ಅನ್ನೋರು ಕಮೆಂಟ್ ಮಾಡಿದ್ರಿ, ಬೆಂಗಳೂರಲ್ಲಿ ಯಾರೋ ಮನೆ ಕಟ್ಟೋದಕ್ಕೆ ಅಂತ ಗಾರ್ಡನಿಂಗ್ ಎಲ್ಲ ತೆಗೆದಾಕಿ ಗಿಡಗಳನ್ನು ಬೇರ್ ಸಮೇತ ನನಗೆ ಕೊಟ್ಟಿದ್ದರು, ಎಲ್ಲ ಗಿಡಗಳನ್ನು ರೀಪಾಟ್ ಮಾಡಿದ್ದೆ, ಆದರೆ ಅವೆಲ್ಲ ಗಿಡಗಳು ಒಣಗೋಯ್ತು, ತುಂಬ ಬೇಜಾರಾಗ್ತಾ ಇದೆ ಅಂತ. ನೀವು ಏನಾಗುತ್ತೆ ಅಂತಂದರೆ ಸಪ್ತಮಿಯವರಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಕೂಡ ಗಿಡಗಳನ್ನು ರೀಪಾಟ್ ಮಾಡೋದಕ್ಕೂ ಮುಂಚೆ ಅದರ ಒಂದು ಕಂಡೀಷನನ್ನು ನೋಡಿ, ಅದು ಯಾವ ಕಂಡೀಷನ್ನಲ್ಲಿದೆ, ಸ್ಟ್ರೆಸ್ಗೆ ಹೋಗ್ತಾ ಇದೆಯಾ. ಗಿಡಗಳನ್ನು ನೀವು ಬೇರ್ ಸಮೇತ ತಂದಿದ್ದರೆ ಸ್ವಲ್ಪ ನೀರನ್ನು ಹಾಕಿ ನೀರಿನಲ್ಲಿ ಆ ಗಿಡಗಳನ್ನು ಇಡಿ. ಇದರಿಂದ ಗಿಡಗಳಿಗೆ ಡಿಹೈಡ್ರೇಷನ್ ಆಗಲ್ಲ ಹಾಗೂ ನೀವು ರೀಪಾಟ್ ಮಾಡಿದ ನಂತರ ಸ್ವಲ್ಪ ರಿಕವರ್ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಆ ನಂತರ ಚಿಕ್ಕ ಗಿಡ ಆಗಿದ್ದರೆ ಅವು ಬೇಗ ಟ್ರಾನ್ಸ್ಪ್ಲಾಂಟ್ ಶಾಕ್ ಒಳಗಾಗಲ್ಲ. ಆದರೆ ತುಂಬ ದೊಡ್ಡದಾಗಿದ್ದರೆ ಅದನ್ನು ಬೇರು ಸಮೇತ ತೆಗೆದಾಗ ಆ ಗಿಡ ಮೆಚ್ಯೂರ್ ಆಗಿದ್ದರೆ ಕೆಲವೊಮ್ಮೆ ಏನಾಗುತ್ತೆ, ಅವು ಟ್ರಾನ್ಸ್ಪ್ಲಾಂಟಿಂಗ್ ಶಾಕ್ನಿಂದ ಒಣಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನೋಡಿ, ಈ ರೀತಿ ಕಸ ಏನಾದರೂ ಬೆಳೀತಾ ಇದ್ದರೆ ಅದನ್ನು ಸಾಧ್ಯವಾದಷ್ಟು ಬೇರು ಸಮೇತ ತೆಗೀರಿ. ಇಲ್ಲ ಅಂತಂದರೆ ಅವೇನಾಗುತ್ತೆ, ಬೇರು ನೀವು ಅದರಲ್ಲೇ ಬಿಟ್ಟರೆ ಮತ್ತೆ ಅವು ಬೆಳೀತಾ ಹೋಗಿ ಆ ಗಿಡದ ಮಣ್ಣು ಏನಾಗುತ್ತೆ, ಪೋಷಕಾಂಶಗಳನ್ನು ಕಳ್ಕೊಳ್ತಾ ಹೋಗುತ್ತೆ. ಆಮೇಲೆ ಇವಾಗ ಮಳೆ ಬರ್ತಾ ಇರೋದ್ರಿಂದ ಈ ಕ್ಯಾಟರ್ಪಿಲ್ಲರ್ ತುಂಬಾ ಬರುತ್ತೆ. ಇವು ಎಲೆಗಳನ್ನು ಹೂಗಳನ್ನು ಕಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಅವುಗಳನ್ನು ಸಾಧ್ಯವಾದಷ್ಟು ಹುಡುಕಿ ಅವುಗಳನ್ನು ನಿಮ್ಮ ಗಾರ್ಡನ್ನಿಂದ ದೂರ ಹಾಕಿ. ಇಲ್ಲ ಅಂತಂದು ಇವು ಏನು ಮಾಡುತ್ತೆ, ಎಲ್ಲ ಚಿಗುರುಗಳನ್ನು ತಿಂತಾ ಹೋಗಿ ಗಿಡಗಳು ತುಂಬಾ ಬೇಗ ಹಾಳಾಗ್ತಾ ಹೋಗುತ್ತೆ. ನೋಡಿ, ಇದು ಒಂದು ಗುಲಾಬಿ ಗಿಡ. ಇದರಲ್ಲಿ ಎಷ್ಟೊಂದು ಬೆಸಲ್ ಶೂಟ್ಸ್ ಬರ್ತಾ ಇದೆ, ಕೆಳಗಡೆಯಿಂದ ಬರ್ತಾ ಇದೆ. ಇದು ಇನ್ನೊಂದು ಸ್ವಲ್ಪ ಗ್ರೋ ಆದಮೇಲೆ ನೋಡಬೇಕು, ಇದು ಜಂಗ್ಲಿ ಬ್ರಾಂಚ ಅಥವಾ ಈ ಒಂದು ಗಿಡದ ಮೇನ್ ಬ್ರಾಂಚ್ ಆಗಿದೆ ಅಂತ. ಇನ್ನೂ ಚಿಕ್ಕದಾಗಿದೆ. ನನ್ನ ಪ್ರಕಾರ ಇದೊಂದು ಒರಿಜಿನಲ್ ಬ್ರಾಂಚ್ ಅಂತಂದರೆ ಇದೇನು ಗ್ರಾಫ್ಟೆಡ್ ಮಾಡಿರ್ತಾರಲ್ಲ, ಆ ಗ್ರಾಫ್ಟೆಡ್ ಮೇಲ್ಗಡೆ ಇರುವಂಥ ಗಿಡದ ಒಂದು ಬ್ರಾಂಚ್ ಅನ್ನಿಸ್ತಾ ಇದೆ. ಆ ನಂತರ ಇದರಲ್ಲಿ ನೋಡಿ ಬೆಸಲ್ ಶೂಟ್ಸ್ ಅಷ್ಟೊಂದು ಬರ್ತಾ ಇದೆ. ಮೊನ್ನೆ ನಾನೊಂದು ಫರ್ಟಿಲೈಸರ್ ಶೇರ್ ಮಾಡಿದ್ದೆ ನಿಂಬೆಹಣ್ಣು ಮತ್ತು ಐರನ್ ಬಗ್ಗೆ. ಅದನ್ನು ಖಂಡಿತ ಯೂಸ್ ಮಾಡಿ ನೋಡಿ. ಮಳೆ ನಿಂತ ನಂತರ ಒಳ್ಳೆಯ ಒಂದು 1000 ಪಟ್ಟು ನಿಮಗೆ ಒಂದು ರಿಸಲ್ಟ್ ಸಿಗುತ್ತೆ. ತುಂಬಾ ಒಳ್ಳೆಯದು. ನ್ಯಾಚುರಲ್ ಆರ್ಗ್ಯಾನಿಕ್ ಗಿಡಗಳಲ್ಲಿ, ಅದರಲ್ಲೂ ಗುಲಾಬಿ ಗಿಡಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ಫರ್ಟಿಲೈಸರ್ ಅದು. ನೋಡಿ, ಸ್ವಲ್ಪ ನಮ್ಮ ಗಮನ ಸರೀತು ಅಂತಂದರೆ ಈ ರೀತಿ ವೀಡ್ಸ್ ಎಲ್ಲ ಬೆಳೆಯೋದಕ್ಕೆ ಶುರುವಾಗುತ್ತೆ. ಇವೆಲ್ಲ ನಮ್ಮ ಗಿಡದ ಗ್ರೋತನ್ನು ನಿಲ್ಲಿಸ್ತಾ ಹೋಗುತ್ತೆ. ಆಮೇಲೆ ಈ ಗಿಡಗಳಲ್ಲಿ ಈ ಒಣಗಿರುವಂಥ ಎಲೆಗಳನ್ನು ಕೂಡ ತೆಗಿತಾ ಇರಿ. ಇಲ್ಲ ಅಂತಂದರೆ ಇವು ಕೊಳೆತು ಅಲ್ಲೇ ಫಂಗಸ್ ಕೂಡ ಕ್ರಿಯೇಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಗಿಡಗಳನ್ನು ಮಳೆ ಬರ್ತಾ ಇದೆ, ಚಿಗುರ್ತಾ ಇದೆ ಅಂತ ಹಾಗೆ ಬಿಡಬೇಡಿ. ನಿಮ್ಮ ಒಂದು ಕಣ್ಣನ್ನು ಅದ್ರ ಮೇಲೆ ಹಾಯಿಸ್ತಾ ಇರಿ. ದಿನಕ್ಕೆ ಒಂದು ಸರಿನಾದರೂ ಗಿಡಗಳನ್ನು ಅಬ್ಸರ್ವ್ ಮಾಡಿ. ಇದರಿಂದ ಗಿಡಗಳಲ್ಲಿ ಏನೆಲ್ಲ ಚೇಂಜಸ್ ಆಗ್ತಾ ಇದೆ, ಏನೆಲ್ಲ ಒಳ್ಳೆಯದು ಹಾಗೂ ಕೆಟ್ಟದ್ದು ನಡೀತಾ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ.
ಹಳದಿ ಎಲೆಗಳಾಗ್ತಾ ಇದ್ದರೆ ಅಥವಾ ಕೊಳೆಯುವಂಥ ಎಲೆಗಳೇನಾದರೂ ಕಾಣಿಸ್ತಾ ಇದ್ದರೆ ಅವುಗಳನ್ನು ರಿಮೂವ್ ಮಾಡಿ ತೆಗೆದಾಕ್ಬಿಡಿ. ಆನಂತರ ನಾನಿಲ್ಲೊಂದು ವಸ್ತುವನ್ನು ಗಿಡಗಳಿಗೆ ಹಾಕೋದಕ್ಕೆ ತೋರಿಸ್ತೀನಿ, ಅದನ್ನು ಖಂಡಿತ ಯೂಸ್ ಮಾಡಿ. ಅದೇನು ಅಂತಂದರೆ ನೋಡಿ, ನಿಮ್ಮ ಹತ್ರ ಯಾವುದಾದ್ರೂ ಫಂಗಿಸೈಡ್ ಇದ್ದರೆ ಒಂದು ಅರ್ಧ ಚಮಚದಷ್ಟು, ಒಂದು ಗಿಡದ ಅಳತೆಯಲ್ಲಿ ಹೇಳ್ತಾ ಇದ್ದೀನಿ, ಅರ್ಧ ಚಮಚ ಒಂದು ಫಂಗಿಸೈಡ್ ತೊಗೊಂಡ್ರೆ ಅದೇ ಒಂದು ಚಮಚದ ಅರ್ಧದಷ್ಟು ಕಟ್ಟಿಗೆ ಬೂದಿಯನ್ನು ತಗೊಳ್ಳಿ. ಇವೆರಡೂ ಕೂಡ ಗಿಡದಲ್ಲಿ ಫಂಗಿಸೈಡ್ ಥರ ಕೆಲಸ ಮಾಡುತ್ತೆ. ಬೂದಿ ಕೂಡ ಒಂದು ಫಂಗಿಸೈಡ್ ಹೌದು, ಒಂದು ಔಷಧಿ ಥರ ಕೆಲಸ ಮಾಡುತ್ತೆ. ಜೊತೆಗೆ ಇದರಲ್ಲಿ ಪೊಟಾಸ್ ಮತ್ತು ಕ್ಯಾಲ್ಶಿಯಂ, ಐರನ್ ತುಂಬಾ ಇರೋದ್ರಿಂದ ಗಿಡಗಳಿಗೆ ನೈಟ್ರೋಜನ್ ಜೊತೆ ಈ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ ಮತ್ತು ಐರನ್ ಕೂಡ ಸಿಗುತ್ತೆ. ಹಾಗೂ ಗಿಡದಲ್ಲಿ ಏನಾದರೂ ಫಂಗಸ್ ಆಗ್ತಾಯಿದ್ರೆ ಇದು ಕೂಡ ಖಂಡಿತ ಕಡಿಮೆ ಆಗುತ್ತೆ. ಯಾಕಂತಂದರೆ ಬೇಸಿಗೆಯಿಂದ ಸಡನ್ನಾಗಿ ಮಳೆಗೆ ಗಿಡಗಳು ತನ್ನನ್ನು ತಾನು ಕವರ್ ಮಾಡ್ಕೊಳ್ಬೇಕು ಅಂತಂದರೆ ಈ ಒಂದು ವಸ್ತುವನ್ನು ನಾವು ಗಿಡದಲ್ಲಿ ಹಾಕಲೇಬೇಕು. ಇನ್ನೊಂದೇನು ಅಂತಂದರೆ ಇದನ್ನು ಹಾಕೋದ್ರಿಂದ ನಾವು ಮೇಲ್ಗಡೆನೇ ಇದನ್ನು ಸ್ಪ್ರಿಂಕಲ್ ಮಾಡಬೇಕು, ಮಣ್ಣಿನಲ್ಲಿ ಅಥವಾ ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕುವಾಗಿಲ್ಲ. ಯಾಕಂತಂದರೆ ಇದನ್ನು ಮಣ್ಣಿನಲ್ಲಿ ಮೇಲ್ಗಡೆನೇ ಪದರಿನಲ್ಲಿ ನಾವು ಹಾಕೋದ್ರಿಂದ ಇದು ಮಳೆ ನೀರಿಗೆ ಕೆಳಗಡೆ ಇಳಿತಾ ಹೋಗುತ್ತೆ, ಮಣ್ಣಿನಲ್ಲಿ ಮಿಕ್ಸ್ ಆಗ್ತಾ ಹೋಗುತ್ತೆ. ಕೆಳಗಡೆ ಬೇರಿನಲ್ಲಿ ಹಾಗೂ ಮಣ್ಣಿನಲ್ಲಿ ಏನಾದರೂ ಒಂದು ವೇಳೆ ಫಂಗಸ್ ಆಗ್ತಾ ಇದ್ದರೆ ಈ ಫಂಗಿಸೈಡ್ ಏನು ಮಾಡುತ್ತೆ, ಅದನ್ನು ಕಂಪ್ಲೀಟಾಗಿ ಕಡಿಮೆ ಮಾಡುತ್ತೆ. ಆನಂತರ ಈ ಬೂದಿ ಏನಾಗುತ್ತೆ, ಮಣ್ಣಿನ ಬೇರಿನ ತನಕ ಕ್ಯಾಲ್ಶಿಯಮನ್ನು ಸಪ್ಲೈ ಮಾಡುತ್ತೆ, ಪೊಟ್ಯಾಷಿಯಂ ಫಾಸ್ಫರಸನ್ನು ಸಪ್ಲೈ ಮಾಡುತ್ತೆ. ಹಾಗಾಗಿ ಜಸ್ಟ್ ನಿಮಗೆ ಇದು ತುಂಬ ಸಿಂಪಲ್ ಅನಿಸ್ತಾ ಇರ್ಬೋದು, ಆದರೆ ಇದು ಒಂದು ಒಳ್ಳೆಯ ಟಿಪ್ ಥರ ಕೆಲಸ ಮಾಡುತ್ತೆ. ಗಿಡಗಳಲ್ಲಿ ಒಂದು ಒಳ್ಳೆಯ ರೀತಿಯ ಫರ್ಟಿಲೈಸರ್ ಮತ್ತು ಪೆಸ್ಟಿಸೈಡ್ ಥರ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಮಳೆಯಲ್ಲಿ ಈ ಒಂದು ಫರ್ಟಿಲೈಸರನ್ನು, ಈ ಒಂದು ವಸ್ತುವನ್ನು ಗಿಡದಲ್ಲಿ ಹಾಕಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಏನೇನಾದರೂ ಕ್ವೆರೀಸ್ ಇದ್ದರೆ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಆದರೆ ಮಳೆಗಾಲ ಬಿಟ್ಟು ತುಂಬ ಬಿಸಿಲಿದ್ದಾಗ ಯಾವುದೇ ಗಿಡಗಳನ್ನು ರೀಪೋರ್ಟ್ ಮಾಡಬೇಡಿ, ಪ್ರೂನಿಂಗ್ ಮಾಡಬೇಡಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಸಡನ್ನಾಗಿ ವಾತಾವರಣದಲ್ಲಿ ಚೇಂಜಸ್ ಆಗ್ತಿರ್ಬೇಕಾದ್ರೆ ನಾವು ಗಿಡಗಳನ್ನು ಸೇವ್ ಮಾಡ್ಕೊಳ್ಬೋದು, ಸೆಕ್ಯೂರ್ ಮಾಡ್ಕೊಳ್ಬಹುದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening. Take care. ನೋಡಿ, ಈ ರೀತಿ ಕೆಲಂಚು ಗಿಡಗಳನ್ನು ಸಾಧ್ಯವಾದಷ್ಟು ಶೇಡ್ನಲ್ಲಿಡಿ. ಯಾಕಂತಂದರೆ ಇದರಲ್ಲಿ ಮಳೆ ನೀರು ಬಿದ್ದ ತಕ್ಷಣ ತುಂಬ ಬೇಗ ತುಂಬ ಬೇಗ ಫಂಗಸ್ ಬಂದುಬಿಡುತ್ತೆ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Bye, take care, happy gardening.